ಎಲ್ಲರಿಗೂ ನಮಸ್ಕಾರ. ದೇವಿ ಬಂದಳೇ ಸಿರಿ ದೇವಿ ಬಂದಳೇ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೇ ಸಿರಿ ದೇವಿ ಬಂದಳೇ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ಬುಗುರಿ ಮುಗುತಿ ಇಟ್ಟ ಸುಗುಣಿ ಪಾರ್ವತಿ ದೇವಿ, ವಾರಿಜ ಮುಖಿ ರಥವ ನೇರಿ ಬಂದಳೆ. ಸ್ನಾನ ಮಾಡುವೆವು ಗೌರಿ ಪೂಜೆ ಮಾಡುವೆವು, ದೇವಿ ಮುಂದೆ ನಿಂತುಕೊಂಡು ವರವ ಬೇಡ್ವೆವು. ಸ್ನಾನ ಮಾಡುವೆವು ಗೌರಿ ಪೂಜೆ ಮಾಡುವೆವು, ದೇವಿ ಮುಂದೆ ನಿಂತುಕೊಂಡು ವರವ ಬೇಡ್ವೆವು. ದೇವಿ ಬಂದಳೇ ಸಿರಿ ದೇವಿ ಬಂದಳೇ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೇ ಸಿರಿ ದೇವಿ ಬಂದಳೇ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗುವಿನೆತ್ತಿ ಕೊಂಡಾಡಿ ನಗುತ್ತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗುವಿನೆತ್ತಿ ಕೊಂಡಾಡಿ ನಗುತ್ತ ಬಂದಳೆ. ಪಟ್ಟು ಸೀರೆಯ ಒಳ್ಳೆ ಪದಕ ಹಾರವು ತಳುಕು ಮಿಳುಕು ಹೊಳೆಯುತ್ತ ಲಕ್ಮ ಬಂದಳೆ. ಪಟ್ಟು ಸೀರೆಯು ಒಳ್ಳೆ ಪದಕ ಹಾರವು ತಳುಕು ಮಿಳುಕು ಹೊಳೆಯುತ್ತಾ ಲಕ್ಮ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ರಂಗವಿಠಲನಾರಸಿ ಶೃಂಗಾರದಿ ಬಂದು ನಿಂತು ಭಕ್ತರ ಹೃದಯ ಕಮಲದಿ ದೇವಿ ಬಂದಳೆ. ರಂಗವಿಠಲ ನರಸಿ ಶೃಂಗಾರದಿ ಬಂದು ನಿಂತು ಭಕ್ತರ ಹೃದಯ ಕಮಲದಿ ದೇವಿ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ. ಚವರಿರ ಗುಟಿ ಹಾಕಿದ ಚೆಲುವೆ ಬಂದಳೆ.